ನಮಸ್ಕಾರ ಗೆಳೆಯರೇ, ಭಾರತಕ್ಕೆ ಯುದ್ಧದ ಬೆದರಿಕೆ ಹಾಕುವವರ ಪಟ್ಟಿಯಲ್ಲಿ ಈಗ ನಮ್ಮದೇ ನೆರೆಹೊರೆಯ ದೇಶವೊಂದು ಸೇರಿಕೊಂಡಿದೆ, ಹಾಗೂ ಅದು ಬಾಂಗ್ಲಾದೇಶ. ಹೌದು ಗೆಳೆಯರೇ, ಇತ್ತೀಚಿನ ದಿನಗಳಲ್ಲಿ ಬಾಂಗ್ಲಾದೇಶದ ವರ್ತನೆ ಹೇಗಿದೆ ಅಂದ್ರೆ, ಅವರು ಚೀನಾ ಮತ್ತು ಪಾಕಿಸ್ತಾನದ ಮಾತುಗಳನ್ನು ಕೇಳಿಕೊಂಡು ಭಾರತಕ್ಕೆ ಕಣ್ಣು ತೋರಿಸೋದಕ್ಕೆ ಶುರು ಮಾಡಿದ್ದಾರೆ. ಆದರೆ ಅವರಿಗೆ ಭಾರತದ ತಾಕತ್ತು ಏನು ಅಂತ ಗೊತ್ತಿಲ್ಲ. ಭಾರತ ಕೇವಲ ನಲವತ್ತು ನಿಮಿಷಗಳಲ್ಲಿ ಇವರನ್ನ ಮಣ್ಣು ಮುಕ್ಕಿಸಬಹುದು. ಆಗ ಈ ಚೀನಾ ನಿಜವಾಗಿಯೂ ಅವರಿಗೆ ಸಹಾಯಕ್ಕೆ ಬರುತ್ತಾ? ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲ ರೋಚಕ ವಿಷಯಗಳನ್ನ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಭಾರತಕ್ಕೆ ಯುದ್ಧದ ಬೆದರಿಕೆ ಹಾಕುವ ದೇಶಗಳ ಪಟ್ಟಿಯಲ್ಲಿ ಈಗ ಇನ್ನೊಂದು ದೇಶದ ಹೆಸರು ಸೇರಿಕೊಂಡಿದೆ, ಹಾಗೂ ಅದುವೇ ಭಾರತದ ನೆರೆಹೊರೆಯ ರಾಷ್ಟ್ರ ಬಾಂಗ್ಲಾದೇಶ. ಹೌದು, ನೀವು ಕೇಳ್ತಾ ಇರುವುದು ನಿಜ. ಬಾಂಗ್ಲಾದೇಶವು ಪ್ರತಿ ವಾರ ಒಂದಿಲ್ಲೊಂದು ಹೇಳಿಕೆಗಳನ್ನು ನೀಡುವ ಮೂಲಕ ಭಾರತಕ್ಕೆ ಕಣ್ಣು ತೋರಿಸುವ ಧೈರ್ಯ ಮಾಡ್ತಾ ಇದೆ. ಪ್ರತಿ ವಾರ ಬಾಂಗ್ಲಾದೇಶದಿಂದ ಎಂಥ ಸುದ್ದಿಗಳು ಬರ್ತಾ ಇವೆ ಅಂದ್ರೆ, ಅವರು ಭಾರತದ ಭೂಮಿಯನ್ನ ಕಬ್ಜಾ ಮಾಡಿಕೊಳ್ತೇವೆ ಅಥವಾ ಭಾರತದ ರಾಜ್ಯಗಳನ್ನ ವಶಪಡಿಸಿಕೊಂಡು ಅವುಗಳನ್ನ ಭಾರತದಿಂದ ಬೇರ್ಪಡಿಸುತ್ತೇವೆ ಅನ್ನೋ ಹಗಲುಗನಸುಗಳನ್ನ ಕಾಣ್ತಾ ಇದ್ದಾರೆ. ಆದ್ರೆ ಗೆಳೆಯರೇ, ಇಲ್ಲಿ ಗಮನಿಸಬೇಕಾದ ಮುಖ್ಯ ವಿಷಯವೇನೆಂದ್ರೆ, ಇಂಥ ಬೆದರಿಕೆಗಳನ್ನ ಕೇವಲ ಬಾಂಗ್ಲಾದೇಶದ ಕಟ್ಟರ್ ಸಂಪ್ರದಾಯವಾದಿಗಳು ಮಾತ್ರ ನೀಡ್ತಾ ಇಲ್ಲ, ಬದಲಾಗಿ ಬಾಂಗ್ಲಾದೇಶದ ದೊಡ್ಡ ದೊಡ್ಡ ಸೇನಾ ಅಧಿಕಾರಿಗಳು ಕೂಡ ಭಾರತವನ್ನ ಬೆದರಿಸುವಂತ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಸೊ ಈ ಕಾರಣದಿಂದಾಗಿ ಈಗ ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಇದ್ದಕ್ಕಿದ್ದಂತೆ ಯುದ್ಧದ ಸಾಧ್ಯತೆಗಳು ಹೆಚ್ಚಾಗಿವೆ. ಆದ್ರೆ ಇಲ್ಲಿ ಒಂದ್ ಮಾತಂತೂ ಸತ್ಯ, ಬಾಂಗ್ಲಾದೇಶ ತನ್ನ ಭಾರತ ವಿರೋಧಿ ಮಾನಸಿಕತೆಯಿಂದ ಏನಾದ್ರೂ ಸಣ್ಣ ತಪ್ಪು ಮಾಡಿದ್ರೆ ಅದು ಬಾಂಗ್ಲಾದೇಶ ಮಾಡುವ ಕೊನೆಯ ತಪ್ಪಾಗ್ತದೆ. ಗೆಳೆಯರೇ, ಭಾರತ ಮತ್ತು ಬಾಂಗ್ಲಾದೇಶದ ನಡುವಿನ ಯುದ್ಧದ ಸಾಧ್ಯತೆಗಳ ಬಗ್ಗೆ International Institute for Strategic Studies ಅನ್ನೋ ಥಿಂಕ್ ಟ್ಯಾಂಕ್ ತನ್ನ ವರದಿಯಲ್ಲಿ ಒಂದು ಆಘಾತಕಾರಿ ವಿಷಯವನ್ನ ಬಹಿರಂಗಪಡಿಸಿದೆ. ಅವರ ಪ್ರಕಾರ ಭಾರತದ ಜೊತೆಗಿನ ಯುದ್ಧಕ್ಕೆ ಈ ಬಾಂಗ್ಲಾದೇಶ ಭಾರಿ ಬೆಲೆ ತೀರಬೇಕಾಗ್ತದೆ. ಸದ್ಯಕ್ಕೆ ಬಾಂಗ್ಲಾದೇಶಕ್ಕೆ ಯುದ್ಧದ ಸತ್ಯಾಸತ್ಯತೆ ಮತ್ತು ಅದರ ಗಂಭೀರತೆಯ ಬಗ್ಗೆ ಅರಿವಿಲ್ಲ. ಸದ್ಯಕ್ಕೆ ಬಾಂಗ್ಲಾದೇಶವು ಚೀನಾ ಮತ್ತು ಪಾಕಿಸ್ತಾನದ ಮಾತುಗಳಿಗೆ ಮರಳಾಗಿ ತನ್ನ ಯೋಗ್ಯತೆಗೂ ಮೀರಿದ ಹೇಳಿಕೆಗಳನ್ನ ನೀಡ್ತಾ ಇದೆ. ಆದರೆ ಇಲ್ಲಿ ವಾಸ್ತವ ಏನಪ್ಪಾ ಅಂತಂದ್ರೆ, ಭಾರತ ಮನಸ್ಸು ಮಾಡಿದರೆ ಕೇವಲ ನಲವತ್ತು ನಿಮಿಷಕ್ಕಿಂತ ಕಡಿಮೆ ಸಮಯದಲ್ಲಿ ಈ ಬಾಂಗ್ಲಾದೇಶದ ನೌಕಾಪಡೆ ಮತ್ತು ವಾಯುಪಡೆಯನ್ನ ಶಾಶ್ವತವಾಗಿ ನಾಶ ಮಾಡಬಹುದು. ಅಂದ್ರೆ ಯುದ್ಧ ಶುರುವಾದ ಕೇವಲ ನಲವತ್ತು ನಿಮಿಷಗಳಲ್ಲಿ ಬಾಂಗ್ಲಾದೇಶದ ನೌಕಾಪಡೆಯ ಬಳಿ ಒಂದೇ ಒಂದು ಯುದ್ಧ ನೌಕೆ ಉಳಿಯುವುದಿಲ್ಲ ಮತ್ತು ಅವರ ವಾಯುಪಡೆಯ ಬಳಿ ಯಾವುದೇ ರನ್ವೇ ಆಗಲಿ ಅಥವಾ ಫೈಟರ್ ಜೆಟ್ ಆಗಲಿ ಉಳಿಯುವುದಿಲ್ಲ. ಭಾರತ ತನ್ನ ಕೆಲವು ಮಿಸೈಲ್ಸ್ಗಳನ್ನು ಬಳಸಿಯೇ ಈ ಕೆಲಸವನ್ನ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ. ಹಾಗೇನೆ ಬಂದು ಕೋಣೆಯಲ್ಲಿ ಕೂತುಕೊಳ್ಳುವ ದೊಡ್ಡ ದೊಡ್ಡ ಮಾತುಗಳನ್ನಾಡುವ ಬಾಂಗ್ಲಾದೇಶದ ಕಟ್ಟರ್ವಾದಿಗಳು ಯುದ್ಧದ ಸಮಯದಲ್ಲಿ ಎಲ್ಲಿಯೂ ಕಾಣಿಸುವುದೇ ಇಲ್ಲ.
ಇನ್ನು ಚೀನಾ ಮತ್ತು ಪಾಕಿಸ್ತಾನದ ಬೆಂಬಲದ ವಿಷಯಕ್ಕೆ ಬರೋದಾದ್ರೆ, ಈ ಎರಡು ದೇಶಗಳು ದೂರ ನಿಂತು ಕೇವಲ ತಮಾಷೆ ನೋಡುತ್ತಾವೆ ಹೊರತು ಸಹಾಯಕ್ಕೆ ಬರೋದಿಲ್ಲ. ಸದ್ಯಕ್ಕೆ ಬಾಂಗ್ಲಾದೇಶಕ್ಕೆ ಚೀನಾದ ಸುಳ್ಳು ಭರವಸೆಗಳ ಮೇಲೆ ಅತಿಯಾದ ನಂಬಿಕೆ ಇದೆ. ಆದರೆ ಚೀನಾ ತುಂಬಾ ಚಾಲಾಕಿ ದೇಶ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಚೀನಾಗೆ ಕೇವಲ ಭಾರತದ ವಿರುದ್ಧ ಒಂದು ಸಮತೋಲನ ಕಾಯ್ದುಕೊಳ್ಳಬೇಕಿದೆ ಹೊರತು ಬಾಂಗ್ಲಾದೇಶಕ್ಕಾಗಿ ಭಾರತದ ವಿರುದ್ಧ ನೇರ ಯುದ್ಧಕ್ಕೆ ಇಳಿಯುವುದಿಲ್ಲ. ಯಾಕಂದ್ರೆ ಸ್ವತಃ ಚೀನಾದ ವಿದೇಶಾಂಗ ಸಚಿವಾಲಯವೇ ತನ್ನ ಹೇಳಿಕೆಯಲ್ಲಿ ಯಾವುದೇ ಮೂರನೇ ದೇಶಕ್ಕಾಗಿ ಯುದ್ಧ ಮಾಡುವುದು ಚೀನಾದ ವಿದೇಶಾಂಗ ನೀತಿಯಲ್ಲಿ ಇಲ್ಲ ಅಂತ ಸ್ಪಷ್ಟಪಡಿಸಿದೆ. ಹೌದು, ಬಾಂಗ್ಲಾದೇಶದ ಬಳಿ ಚೀನಾ ನೀಡಿದ ಶಸ್ತ್ರಾಸ್ತ್ರಗಳು ಇರಬಹುದು. ಯುದ್ಧದ ಸಮಯದಲ್ಲಿ ಚೀನಾ ಕದ್ದು ಮುಚ್ಚಿ ಆ ಶಸ್ತ್ರಾಸ್ತ್ರಗಳಿಗೆ ಬೇಕಾದ ಗುಂಡು ಮದ್ದುಗಳನ್ನು ಸರಬರಾಜು ಮಾಡಬಹುದು. ಆದರೆ ಅದರಿಂದ ಯಾವುದೇ ಪ್ರಯೋಜನವಾಗುವುದಿಲ್ಲ. ಯಾಕಂದ್ರೆ ಭಾರತ ತನ್ನ ಕ್ಷಿಪಣಿ ದಾಳಿಯಿಂದ ನಲವತ್ತು ನಿಮಿಷಕ್ಕಿಂತ ಕಡಿಮೆ ಸಮಯದಲ್ಲಿ ಈ ಬಾಂಗ್ಲಾದೇಶದ ವಾಯುಪಡೆ ಮತ್ತು ನೌಕಾಪಡೆಯನ್ನ ಯುದ್ಧದಿಂದ ಶಾಶ್ವತವಾಗಿ ಹೊರಹಾಕಿರ್ತದೆ. ಇನ್ನು ಬಾಂಗ್ಲಾದೇಶದ ಆರ್ಮಿಯ ವಿಷಯಕ್ಕೆ ಬಂದ್ರೆ, ಅವರು ಭಾರತದ ಸೇನೆಯ ಮುಂದೆ ಮೂರು ದಿನಗಳಿಗಿಂತ ಹೆಚ್ಚು ಕಾಲ ಯುದ್ಧ ಭೂಮಿಯಲ್ಲಿ ನಿಲ್ಲುವುದಕ್ಕೆ ಸಾಧ್ಯವಿಲ್ಲ. ಸೊ ಹೀಗಿರುವಾಗ ಗಾಳಿಯಲ್ಲಿ ಹಾರಾಡುತ್ತಾ ಭಾರತಕ್ಕೆ ಯುದ್ಧದ ಬೆದರಿಕೆ ಹಾಕ್ತಾ ಇರುವ ಬಾಂಗ್ಲಾದೇಶಕ್ಕೆ ಒಂದು ವಿಷಯ ಗೊತ್ತಿರಲೇಬೇಕು. ಅದೇನಂದ್ರೆ, ಒಂದ್ ವೇಳೆ ಯುದ್ಧ ನಡೆದ್ರೆ ಈ ಬಾಂಗ್ಲಾದೇಶದ ಹತ್ತಿರ ಕಳೆದುಕೊಳ್ಳಲು ಕೂಡ ಏನು ಉಳಿಯುವುದಿಲ್ಲ ಅನ್ನೋದು. ಈಗಾಗಲೇ ಹಲವು ರಕ್ಷಣಾ ತಜ್ಞರು ಎಚ್ಚರಿಕೆ ನೀಡಿದಂತೆ ಬಾಂಗ್ಲಾದೇಶವು ಯಾವ ಸಮಯದಲ್ಲಾದರೂ ಸಂಪೂರ್ಣವಾಗಿ ಸೇನೆಯ ಕೈವಶವಾಗಬಹುದು. ಆದರೆ ಒಂದು ವೇಳೆ ಭಾರತದ ಜೊತೆ ಯಾವುದೇ ಸಂಘರ್ಷ ನಡೆದರೆ ಬಾಂಗ್ಲಾದೇಶದ ಸೇನೆ ಸಂಪೂರ್ಣವಾಗಿ ಧ್ವಂಸವಾಗುವುದಲ್ಲದೆ ಆ ಸಂಘರ್ಷದ ನಂತರ ಬಾಂಗ್ಲಾದೇಶದಲ್ಲಿ ಶಾಶ್ವತವಾಗಿ ಸೇನಾ ಆಡಳಿತವೇ ಜಾರಿಗೆ ಬರುವ ಸಾಧ್ಯತೆ ನಿಶ್ಚಿತವಾಗಿದೆ. ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.